ಏ ಲೆಕ್ಕಾಚಾರಿ ಸ್ವಲ್ಪ ಶೆಂಟ್ರ ಏನ್ ಅವ್ನ ಶೆಂಟ್ರ ಅನ್ಬ್ಯಾಡ ಮಾಡ ನನ್ನ ಮಗನ ಈ ನವ್ನ ಚಂದಾಗಿ ನಾನು ಮರ್ಯಾದಿ ಕಳೆಯಕ ಬಂದ ಅಂತಿದ ಏನ್ ಅಂತೀನಿ ನಾ ಬಾಯಾಗ ಉಗುಳ ಐತಿ ಸ್ವಲ್ಪ ಸೊರಲ್ ಆಗೇರಿ ಏನ್ರಿ ಹಂಗೇನ್ ತಿಳ್ಕೋಬೇಡ್ರಿ ಹೇಳ್ರಿ ಏನ್ ಆಯ್ತು ಅನ್ನೋಕೆ ಏನ್ ಆ ಸಂಘ ಎಲ್ಲ ಐತಿ ಲೆಕ್ಕಪತ್ರ ಸಂಘ ಎಲ್ಲಾ ಇದ್ರಾಗ ಐತ್ರಿ ಆ ಹಾ ಸಂಘ ಹೋಗ್ಲಿ ನೀಲ ಒಂದು ಇದ್ರಾಗ ರೀ ಆ ಎಷ್ಟು ಮಂದಿ ಇದಾರ ತುರ್ಕೊಂಡ್ ಹೊಂಟಿಲಿ ಒಳಗ ಅಲ್ಲ ನಿಂಬಲ್ಲಿ ಯಾರ್ಯಾರು ಬರ್ತಾರಲ್ಲ ಆ ಎಲ್ಲಾರ್ದು ಇದ್ರಾಗ ಇಟ್ಕೊಂಡಿನ್ ಹೌದಾನ ಚಂದಾಗಿ ಲೆಕ್ಕಪತ್ರ ಮಾಡ್ಕೊಂತ ಇರು ನಾವು ಆಮೇಲೆ ಲೆಕ್ಕ ಮಾಡಿ ಗಂಟ ಕಟ್ಟಿದ್ನಾರ ಯಾವ ಮಗ ಬಿಚ್ಲಾಕ್ ಬರಮ ಅದನ್ನ ಹಾ ಅದನ್ನ ಹೇಳ್ತೀನಿ ನಾ ಹಂಗ ಅಪ್ಪ ರೀ ಹೆಂಗ್ ರೀ ಅಪ್ಪಾ ನಿಮ್ಮ ಮನಿ ಉಪ್ಪಿತ್ತವರಿ ಸೆಂಟ್ರ ನಾವು ಅಯ್ಯೋ ನಿಮ್ಮ ಅವ್ನ ಕಲಗಿಲ್ ಸೌಂಡ್ ಯಾಕಂಡ್ ಚಂಡ್ರ ಅಂದ್ಬ್ಯಾಡಲಿ ಚಂದಾಗಿ ಶಟ್ರ ಅಂತ ಬಾಯಿ ತುಂಬಾ ಅನ್ನು ಬಾಯ ಉಗುಳೈತ್ರಿ ಅದಕ್ಕ ಹಂಗ ಸುಳೆ ಮಗನ ಒಳಗೆ ಗಂಟು ಬಿದ್ದಿಲ್ಲ ಬಾಯಾಗ ಇಟ್ಕೊಂಡ್ ಹೋಗ್ಲಿ ಇದು ಏನ ಇದನ್ನ ಯಾಕ ಇಟ್ಕೊಂಡ್ ಬಂದಿರಿ ಡಬ್ಬಿ ಉಗುಳಾಕ ಬೇಕಲ್ರಿ ಅಂದ್ರ ನೀ ಹೊರಗ್ ಉಗುಳ ಅಂತ ಎಂತ ಮಾತ್ ಮಾತಾಡ್ತೀರಿ ಚಂಡ್ರ ಮತ್ತೆ ಚಂಡ್ರ ಅಂತ ಹೇಳ್ರಿ ಬಾಯ ಹಾ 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 ಉಗುಳಾರ ಮತ್ತ ನೀವ್ ಆಕಡೆ ಮಾರಿ ಮಾಡ್ರಿ ಅದರ ಡಬ್ಬ್ಯಾಗ್ ಉಗುಳ್ಬೇಕು ಹಾ ಹಾ ಉಗುಳು ಚಟ್ರಾ ಡಬ್ಬಾಗ ಉಗುಳದ ಹೌದ್ರಿ ಡಬ್ಬಿ ಉಗುಳಾಕತ್ತೀ ಅಲ್ರಿ ನೀವು ಉಗುಳಿದ್ ಜಾಗದಾಗ ಉಗುಳಿ ಉಗುಳಿನ ಅಂದ್ರ ಅಲ್ಲ ನಿಮ್ ಹಿಂದ ತಿರ್ಗಾಡ್ತೀನಿ ಉಗುಳಿದ್ ನೋಡ್ರಿ ಹೌದಾ ನಂದ್ ಪಿಕ್ಸ್ ಒಂದ ಡಬ್ಬ್ರಿ ನಾ ಏನ್ ಉಗುಳದ್ರಿ ಇದ್ರಿಗ ಅಲ್ಲಿ ಸಿಕ್ಕ ಸಿಕ್ಕಲ್ಲಿ ಉಗುಳಿ ಹೊಲಸ ಮಾಡುವ ಮಗ ಅಲ್ರಿ ಅಲ್ಲ ಅಲ್ಲ ನೀನ್ ಅದಕ್ಕಂತಕೊಂಡಿನಿತ್ ಆತ್ ಒಂದ ಡಬ್ಬ್ಯಾಗ ಉಗುಳು ಎಲ್ಲಿ ಉಗುಳಿರ್ತೀನಿ நீன அந்த உகுதாவது உகுட் நீகுப்பாத்தி பா ನಾನು ಹೋಗಿ ಬಾಳ ಕಿಮ್ಮತ್ರಿ ಹೌದಪ್ಪ ಸಿಗಂಗಿಲ್ರಿ ಯಾರಿಗಿ ಹೌದು ನಮ್ ಎಲ್ಲಾ ಹಂಗ ಹರಿದ ಬಿದ್ದಾವ್ ನೋಡು ಹೌದು ಮಗನ ಚಂದನ ಡಬ್ಬ್ಯಾಗ ಹೋಗಳ ತಿನ್ನಂತೀರಿ ಮತ್ತೆ ರಾತ್ರಿ ಎಲ್ಲಿ ಹೋಗಳವ ಎಂತ ಮಾತು ಮಾತಾಡ್ತೀರಿ ಶಾಂಟ್ರ ನೀವು ಬಾ ಅನ್ಬೇಡಲ್ಲಿ ಅಲ್ರಿ ಚಂದನ ತಿಂಡ್ ಇದ್ರಾಗ ಉಗುಳ್ ತಿಂದ್ರೆ ರಾತ್ರಿ ಮಕ್ಕೊಂಡಾಗ ಉಗಳಂಗಿಲ್ರಿ ನಾ ಉಗಳಂಗಿಲ್ಲ ಆ ಚಟಾನ ಇಲ್ರಿ ನಾವ್ ಬಂದೇ ಐತಿ ಬಂದ್ರಿ ಚಲೋ ನಿಂದ ಹಿಂದ್ರು ಆ ಟಾಂಗದವ ಇನ್ನ ಬರ್ಲಿ ನೋಡು ನೋಡಿ ಬಾ ಕರ್ಸ್ತೀನ್ ಆಯ್ತು ಡಬ್ಬಿ ಏ ಹೊರ್ಗ ಇರ್ತೀನಿ ವರ್ಗ ಇಟ್ಟು ಬಾ ಹಾ ಮತ್ತೆ ಒಳಗ್ ತರಬೇಡ ನೀವು ಒಳಗ ಅಲ್ಲಿದ್ರೆ ನಾ ಹೆಂಗ್ ಉಳ್ಳಾಕ ಬರ್ತೀನಿ ಹಾ ನಾನು ಉಗುಳ್ತೀನಿ ಅಂತ ಒಳಗ ಆ ಕಡೆ ಬರ್ರಿ ನಿಂದು ಅಲ್ಲೇ ಹೊರಗೆ ಆ ಟಾಂಗದವ ಬರ್ನ ಬರೋಣ ಕರ್ಕೊಂಡ್ಬೇಕ್ ಆಯ್ತು ಆಯ್ತು ಅಡ್ ಮಾಡು ಮಾಲಾ ಏ ಮಾಲಾ ಏನ್ ಮಾಡಕತಿ ಬಾ ವರ್ಗು ಬಾ ಏಯ್ಯ ಬಂತಲ್ಲಿದ್ರಿ ಹಣ ಎತ್ ಅಲ್ಲಿಂದ ಓದರ್ಕೊತ್ ಬರ್ತೈತಿ ಏನ್ರಿ ನಿಮ್ದು ಕೆಲ್ಸ ಮುಗಿದಿಲ್ಲನಾ ಎಲ್ಲಾ ಮುಗಿಸ್ಕೊಂಡು ಬಂದ ಕುಂತೀನಿ ಎಲ್ಲಾ ಮುಗಿಸ್ಕೊಂಡು ಬಂದಿನ ಅಂದ್ರ ಸುಮ್ ಕುಂದರ್ಬೇಕ ಮತ್ತೆ ಯಾಕೆ ಚೀರಾಡ್ತಿ ಏ ಎಲ್ಲಾ ಮುಗಿಸ್ಕೊಂಡು ಬಂದೀನಿ ಅಂದ್ಮೇಲೆ ಗೊತ್ತಾಗಂಗಿಲ್ಲ ನಿನಗ ದನ್ಕೊಂಡು ಬಂದಿರ್ತೀನಿ ಒಂಚರ್ಗೆ ನೀರ್ ಕೊಡ್ಬೇಕ ಅನ್ನೋದು ಗೊತ್ತಾಗತ್ತಿಲ್ಲ

ಏತ್ರಿ ಅಂದ್ರೆ ತಂದು ತಂದು ಕೊಡಬೇಕು ನಾ ಕುಡಿಬೇಕು ನನಗೆ ಆಗಂಗಿಲ್ಲ ಅಲ್ಲಿಂದ ನಾನು ಏನು ನಿನ್ನ ಕಡಿಂದ ಗುದ್ದಿಸ್ಕೊಳಕ್ಕ ಅದಿನ ನಡೆ ನಿನ್ನ ಶೆಟ್ಟ್ರಿಕಿ ನಿನ್ನ ಹಾರಾಟ ಹೊರಗೆ ಇಟ್ಕೋ ಮನೆಯಾಗಲ್ಲ ನನ್ನ ಮುಂದೆ ಏನರ ಹಂಗೆ ಮಾಡಿದಿ ಮತ್ತು ನಿನ್ನ ನೆಲಕ್ಕೆ ಹಾಕಿ ಗುಮ್ಮೇ ಬಿಡ್ತೀನಿ ನಾನು ಏನು ನ ಶಿಬ್ನ ಸುಮಾರು ಐತೇನು ಎಲ್ಲರನ್ನು ಸುಖವಾಗಿ ಇಟ್ರೂ ಹಿಂಗೈತೆ ಕಷ್ಟದಾಗ ಇಟ್ರೂ ಹಿಂಗೈತೆ ನಾವೆಲ್ಲರ ಹೊರಗೆ ಹೋಗಿ ಉಗುಳಿ ಬರ್ಬೇಕಂದ್ರೆ ಅದ್ಕೂ ಮನ್ಯಾಗ ತ್ರಾಸು ಐತಿ ಕರಿವು ನೋಡು ಅವ್ನದ ಭೇಷ್ ನೋಡಿ ಅವ್ನು ಅವನು ನಾನು ಲೆಕ್ಕಪತ್ರ ಬರ್ಯಾವಂದು ಒಂದೇ ಡಬ್ಬ್ಯಾಗ ಉಗುಳ್ಕೊಂತ ಬಿದ್ದಾನೆ ಅಲ್ಲ ಹೊಲ್ದನ್ ಕೆಲಸ ಎಲ್ಲ ಮುಗಿತು ಆದ್ರೆ ಚಟ್ರ ಒಂದು ಮನ್ಯಾಗ ಇಲ್ಲ ಯಾರಿಗೂ ಗೊತ್ತಾ ಆದೇ ಇಲ್ಲ ಇಲ್ಲೇ ಕೂತಾರಲ್ರಿ ನಮಸ್ಕಾರ ಚಟ್ರ್ಯಾ ಹಾ ಮಾಡಿದೆ ಮಾಡಿದೆ ಮತ್ತೇನೋ ಹೇಳಿದ್ದೆಲ್ಲ ಮಾಡಿದೆ ಏ ಎಲ್ಲ ಮುಗಸೇ ಬಂದಲ್ರಿ ಮುಗ್ಸ ಬಂದ್ಯಾ ನೋಡ್ರಿ ದ್ರಾಕ್ಷಿ ಹೊಲ್ದ ಕಡೆ ಹೋಗ ಅಂತ ಹೇಳಿದ್ರೆ ಹಾಂ ಹಾಂ ಆ ಕಡೆ ಹೋದೆ ಕಬ್ಬು ಕಡರ್ ಬಂದ್ ಏನೇನಪ್ಪ ಎರಡು ಅಂಗಡಿ ಹೋಗಂತ ಎರಡು ಅಂಗಡಿಗು ಹೋಗ್ ಬಂದ್ ಹೌದಾ ಏ ನೀವ್ ಒಳಗೋಗ ಇರ್ಲಿ ಬಿಡ್ರಿ ಇರ್ತಾರ ಹೋಗ ಒಳಗೋಗು ಎರಡು ಮಾತು ಮಾತಾಡೋದೈತೆ ಮಾತಾಡಿ ಬರ್ತೇನೆ ನಡಿ சவு எங்காச்சா ஒமொம் நாச்சு கரீத்தீவ் மேல உம் அங்கே இப்போ நானும் தமிழே குத்துவ இக்கள் கூடுபா அல்லே குந்திருக்காக்கல் அதுக்க ಅಲ್ಲಾಯ್ತು ನೀ ಜಲ್ದಿ ಯಾಕೆ ಬಂದಿ ಅಲ್ಲೇ ಕಬ್ಬು ಕಳೆಯೋರಾದ್ರಿ ಇರ್ಬೇಕು ಇಲ್ಲ ಏನ್ರಿ ಶಟ್ರ ಒಂದು ನಸ್ಕಿ ಕಳಿಸಿರಪ್ಪ ಊಟ ಇಲ್ಲ ಏನಿಲ್ಲ ಸೌಕರ್ತಿನ ಭೇಟಿಯಾಗಿ ಮಾಡಿ ಹೋಗ್ಬೇಕಂತ ಬಂದಿದ್ರಿ ಏನ್ ಊಟ ರೀ ಯಾಕ ನನ್ ಮನೆಗ ಐತಿ ಏನ್ ನಿನಗ ಹೋದಿ ನಾವಿಲ್ಲಿ ಊಟ ಇಟ್ಟಿಲ್ಲ ನನಗ ಕೋಳ ಹಾಕಂಗಿಲ್ಲ ಸರಿಯಾಗಿ ಮಂದಿಗೆ ಅಲ್ಲಿ ಕೋಳ ಹಾಕ್ತಾಳಕ್ಕಿ ಹೋಗೋದು ಆದ್ರೂ ಶಟ್ರ ಏನು ಹೋಗಿ ನೋಡ್ರಿ ತೋಟದ ಕಡೆ ಇದಕ್ಕೆ ಕುತ್ತವ್ರ ಸಹಿತ ನಿಮ್ಮ ಬಗ್ಗೆ ಮಾತಾಡ್ತಾರ್ರಿ ಏನ್ ಮಾತಾಡಿದವ್ರು ಓಮಗನ ಏ ಅವ್ರೇನಂತ ಮಾತಾಡಿಲ್ ಬಿಡ್ರಿ ನಿಮ್ಮ ಬಗ್ಗೆ ಚಲೋದೇ ಮಾತಾಡಬೇಕ್ರಿ ನಮ್ ಶಟ್ರು ಹಾಂಗ ನಮ್ ಶಟ್ರು ಹಿಂಗ ನಮ್ ಶಟ್ರು ಅಂದ್ರೆ ಊರಿಗೆ ದೇವ್ರ ಇದ್ದಂಗ್ ಮಾತಾಡ್ತಾರೀ ಹೆಂಗ್ರಿ ಅಂತಾನೆ ಹಿಂಗಲ್ಲೇ ನಾವು ರಿಚ್ಛ ಮೊದಲಿಂದಾನು ಯಾವಾಗಲೂ ನಾವು ದೊಡ್ಡ ಸ್ಥಳನ ಮಾಡ್ಕೊಂತ ಬಂದವ್ರು ದೂರ ಒಂಟ್ರಿ ಮಂದಿ ಹೆಂಗ ಅವನವ್ನು ಕುಂತವ್ರ ಮ್ಯಾಗ ಹೇಳ್ತಾರ ಯಾಕ ಯಾಕಂತಂದ್ರ ಶಟರ್ ಒಂಟಾರ ದೇವ್ರಂತ ಮನುಷ್ಯ ಹೇಳಿ ಹೆಣ್ಣು ಮಕ್ಕಳು ದಾರ್ಯಾಗ ಒಂಟ್ರಂತಂದ್ರ ಶರುಗ ಮುಚ್ಕೊಂಡು ಹೋಗತಾರ ಹೌದೌದು ಒಳ್ಳೆ ದೇವ್ರು ಹೊಂಟಂಗ್ ಹೊಂಟನ್ ನೋಡ ಅಂತ ಹೇಳಿ ತಿಳ್ಕೊಡಿ ಮರ್ಯಾದೆ ಐತ ನನ್ ಊರಾಗ ತಿಳ್ಕೊಂಡೇನ್ರಿ ನಾ ಗಡ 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 ನಡಗತಾರ ಇದಕ್ ಕುಂತ ಮಾತಾಡ್ತಾರ ಮಾತಾಡ್ತಾರ್ ನೀವು ನೀವ್ ಯಾ ನಮೂನೆ ಇರ್ಬೇಕು ಹೆಂಗ್ ಚರ್ಚ್ ಇಲ್ಲ ಜಾಗ ಮ್ಯಾಲ್ ಡಿಫೆನ್ ತನ್ ತಾನೇ ಹೋಗ್ತಾರ ದಾರಿ ಮ್ಯಾಗ ಹೋಗ್ರಿ ಹೆಣ್ ಮಕ್ಳು ಚರಗ್ ಮುತ್ಕೊಂಡು ಹೋಗತ್ತ ಯಾಕ್ ಮುಚ್ಚಕೊಂಡ್ ಹೋಗ್ತಾರ್ರಿ ಈ ಮಗನಿಗೆ ಗೊತ್ತಿಲ್ಲ ಸುಮಾರು ಸುಳಿ ಮಗ ಹೊಂಟನ್ ಅಂತ ಅವ್ರ ಚರಗ್ ಹಾಕೊಂಡ್ ಹೋಗ ಅಲ್ರಿ ಮನ್ಯಾಗ ಹಾಡ್ತಿ ದಿವಸ ಎರಡು ಸಲ ಒದಿತಾಳ ಆದ್ನು ತಳದಿಂದ ರಿಚ್ ಅಂತ ಬಾ ಬಾಬಾ ರಿಚ್ ಏನು ವಿಚಾರ ಮಾಡಾಕತ್ತಿ ಏನು ಇಲ್ರಿ ಊಟಕ್ಕೇನು ಮನಿ ಹೋಗ್ಲೋ ಏನ್ ಇಲ್ಲೇ ಒಂದ್ ರೊಟ್ಟಿ ತಿಂದು ಹೋಗ್ಲೋ ಅಂತ ವಿಚಾರ ಮಾಡಕಿ ಹೌದಾ ಅದಕ್ಕೆ ವಿಚಾರ ಮಾಡ್ತಿದಿ ನಡಿ ಇಲ್ಲೇ ಒಂದ್ ರೊಟ್ಟಿ ತಿಂದು ಹೋಗಕಂತ ನಡಿ ಅಲ್ಲಿ ಹೊತ್ತು ಅಮಾಶಿ ಏನು ಅಮಾಶ ನಾನು ಚಪಾತಿ ಅಲ್ಲ ಹೋಲಿಗೆ ಮಾಡಿಸ್ಬೇಕಾಗಿತ್ತು ಏನು ಏನೋ ಮಾಡ್ಯಾರೀ ಸೌಕರ್ತಿ ಆಯ್ತಾಯ್ತು ಊಟ ಆಯ್ತಿ ಇಲ್ಲ ನೋಡವ ಲೆಕ್ಕಾಚಾರಿ ಟ್ಯಾಂಕ್ ಬಂದಿಲ್ಲ ಹ್ಮ್ ಯಾವ ಏಟದ್ ಮಾಡಾಕ ನೋಡ್ರ್ ನೋಡವ್ರು ಎಲ್ಲದಾರ್ ಕರ್ಕೊಂಡಾರ ಬಾ ಇಲ್ಲ ಹೇಳು ಜಲ್ದಿ ಹೋಗ ಅಂತ ಹೇಳ ಸಿಕ್ಕ ಸಿಕ್ಕಲಿ ಏನ್ ನಾನ್ ಹೋಗ್ಲೇ ಬಿಡ್ರಿ ಮೊದಲು ನಿಮ್ಮ ಲೆಕ್ಕಾಚಾರಿಗ ನಮ್ಗ ಆಗ ಬರಂಗಿಲ್ಲ ಹಾವು ಮುಗಲಿ ಇದ್ದಂಗ ನೋಡ್ರಿ ತೋಟದ ಕಡೆ ಹೋಗಿರಿ ತೋಟದ ಕಡೆ ಹೋಗ್ತೀನಿ ನೀವು ಟ್ಯಾಂಗ ಕುದ್ರಿ ನಿಮ್ಮ ಲೆಕ್ಕಾಚಾರಿ ನಿಮ್ಮದು ನೀವು ನೋಡ್ಕೋರಿ ನಾ ಬರ್ತೀನಿ ಇವ್ರ ನಾನು ಇಟ್ಕೊಂಡಾರು ಏನ್ ನಾನು ಇವ್ರನ್ನ ಇಟ್ಕೊಂಡಿನ ಅಲ್ಲ ಟ್ಯಾಕ್ಟರ್ ತುಂಬಾ ನೋಡ್ತೀನಿ ಹಾ நம்ம ஜர அர்ஜெண்ட்ரி அதுக்கு அர்ஜெண்ட் பாபா ஜல் ஆகிய ஆ செட்ரு பரத்தா இல் குந்திராக்க பாபா

ಅವ್ರಿಗೆ ಭೇಟಿ ಆಗಿಂದ ನಿಮ್ ಕೆಲಸ ಮಾಡ್ಕೀಂಡ ನೀವು ಅಟಕನ ಒಳಗ್ ಹೋಗ್ರಿ ಬಂದರೆಲ್ಲ ಶೆಟ್ರನ ಭೇಟಿ ಆಕಿನ ಅಂತದ್ ಏನಾರ ಇಟ್ರಿ ಶಟರ್ ಕಡೆ ಅಂತ ಜಗದಿರುದು ದಗದುರ್ದು ಅವ್ರ ಕಡೆ ಆಯ್ತು ಶಾಣೆ ನಡಿವ ಬರ್ತೀವಿ ನಡಿನಾ ಏನೋ ಒಂದ್ ಮಾರ್ಕೆಟ್ ಹೋಗ್ಬೋದು ಏನ್ ನನ್ನ ನಿಕ್ಕಿ ಇಟ್ಕೊಂಡ ಅವ ಇಟ್ಕೊಂಡನ್ ಕೆಲ್ಸ ಶೆಟ್ರ ಓ ಶೆಟ್ರ

ಒಬ್ಬರ ಏ ನಿನ್ನ ಅವನು ಮಂದಿ ಮಂದಾಗನು ಮರ್ಯಾದಿ ಕಳಿಬ್ಯಾಡ ಸುಮ್ ಕುಂದರ್ಲೆ ಮತ್ತೆ ಡಬ್ಬಿ ಅದಕ್ಕೆ ಇಟ್ಕೊಂಡೀರಿ ಹಾ ಅದು ಓಡಿ ಬಿಡ್ರಿ ಅವ್ರ ಗಂಡ ಹೆಂಡ್ತಿ ಸುಟ್ಟಿ ಬ್ಯಾಡ ಟಾಂಗ ಟಾಂಗ ಯಾಕೆ ತಂದಿಲ್ಲ ಅದನ್ನ ಕೇಳ್ರಿ ಅವ್ಗ ಹಾಕೊಂಬಗಲ್ಲ ಅವ ಮಧ್ಯಾಹ್ನ ಊಟ ಆದ್ಮೇಲೆ ಟಾಂಗ ತಗೊಂಡು ಎಲ್ಲಿ ಹೋಗ್ತೀವ ಅನ್ನೋದು ನಿನ್ಗ್ ಗೊತ್ತೈತಿ ಇಲ್ಲ ಕರ್ಕೊಂಡ್ ಹೋಗ್ತಿಲ್ ಮತ್ತ ಇವತ್ತ ಯಾಕ ಟಾಂಗ ತಂದಿಲ್ಲ ಆ ಟಾಂಗ ವಿಷಯನ ಮಾತಾಡಾಕ ಬಂದೈತಿ ರೀ ಶೆಟ್ಟ ನಿಮ್ಮ ಹತ್ರ ರೀ ಟಾಂಗದ ವಿಷಯ ಮಾತಾಡುದಿತ್ತೀದ ಏನ್ ಇತ್ತಪ್ಪ ಏನಿಲ್ರಿ ಮನ್ಮುನ್ ಟಾಂಗ ಬಿಟ್ಟಿದ್ನಲ್ರಿ ಟಾಂಗದ ಕುದ್ರಿ ಅಲ್ಲೇ ಐತ್ರಿ ಟಾಂಗ ತುಂಡ ಹೋಗಿ ಬಿಟ್ಟಾರ ನೋಡ್ರಿ ಏನಿಲ್ರಿ ಮುಂದ ಟಾಂಗ ಬಿಟ್ಟು ಹೋಗ್ಯಾನತ್ರ ಕುದ್ರಿ ಅಲ್ಲೇ ಐತಿ ಟಾಂಗ ತೊಡುಗ ಮಾಡ್ಕೊಂಡ್ ಹೋಗ್ಯಾರತ್ತ ಕುದು ಅಯ್ಯ ಗಂಡು ಕುದ್ರಿ ಆ ಗಂಡು ಕುದ್ರಿ ಆ ಓ ಗಂಡು ನಾನು ಗಂಡು ಕುದ್ರಿ ಯಾಕೋ ಇಲ್ಲಾಳು ಗಂಡು ಕುದ್ರಿ ಅಂದ್ರಲ್ಲಾ ಫಂಡ್ ಬಾಳೆ ಇರ್ತದ ಅದು ಯಾವ ಹೇಡಿಬಿಡ ಎಲ್ಲಿ ಯಾವತ್ತೆ ಎಲ್ಲೋ ಹೋಗತರ ಎಲ್ಲಾ ಕಾಗೋದಿಲ್ಲ ಅದಕ್ಕೆ ಅಂತ ಹೇಳಿ ಮಂದಿ ಗಂಡು ಕುದ್ರಿ ಮನೆಗೆ ಹೋಗುದಿಲ್ಲ ಹ್ಮ್ ಯಾಕ ಯಾಕಂತ ಎತ್ತಿ ತಮ್ಮ ಮೆರವಣಿಗೆ ಆಗ ಮ್ಯಾಲೆ ಕುಲ್ಗುರಿಸ್ಕೊಂಡು ಹೋಗ್ತಿರ್ತೀವಿ ಕಡಿಮೆ ಹೋಗುದು ಹೋಗ್ತಿಲ್ಲ ಒಳ್ಳೆ ಬೆರಿಕೆ ಗಂಡು ಕುದರಿ ಸ್ವಲ್ಪ ಕುದರಿ ಬಿಟ್ಟು ಟಾಂಗ ಒಯ್ದಾರೇ ಇನ್ನು ಮುಂದೆ ಹೆಂಗಿನ್ ಅರ್ಜೆಂಟ್ ಹಾಂಗ ತಗೋಬೇಕ್ರಿ ಸ್ವಲ್ಪ ಹ್ಯಾಕರ ಕೊಡಿ ಅವನ ಹತ್ರ ಅದಾವ ರೊಕ್ಕ ಹ್ಮ್ ಕಬ್ಬಿನ್ ಬಿಲ್ಲ ಬಂದಿಲ್ಲ ಇನ್ನ ನಾರ ಕುಂತಿನ ಮಂಡ್ಯ ಕುಂತಂದ ರೊಕ್ಕ ಇಲ್ಲ ಅಂತ ಈ ಮಗ ಟಾಂಗಕ್ಕೆ ರೊಕ್ಕ ಕೇಳಾಕ

ಹೆಣ್ಣು ಮಕ್ಕಳು ರೊಕ್ಕ ಬೇಡಬೇಕು ಮಗ ಬಡ್ಡಿನ ಬೇಡತಾನ ಕೊಡ್ತಾರ ನಮ್ಮ ಶರ್ಟ್ ರೊಕ್ಕ ಕೊಟ್ಟೆ ಕೊಡ್ತಾರ ಯಾಕಂದ್ರ ಮೊದ್ಲ ಅವ್ರಿಗೂ ಹೆಣ್ಣು ಕಳ್ಳ ಅದ್ರಾಗ ಹೆಣ್ಣು ಮಗಳು ರೊಕ್ಕ ಬೇಡ ಅಂದ್ರ ಬಟ್ಟೆ ಇಟ್ಕೊಳಂಗಿಲ್ಲ ಇದ್ರಾಗ ಎಟ್ಟ ಲೆಕ್ಕದವು ಎಲ್ಲಾ ಹೆಣ್ಣು ಮಕ್ಕಳೇ ಲೆಕ್ಕದ ಹೆಣ್ಣು ಮಕ್ಳಿಗೆ ಬಟ್ಟೆ ರೊಕ್ಕ ಇಲ್ಲ ಅಂದಿಲ್ಲ ಅವ್ರು ಕೊಡ್ತಾರ ಕೊಡ್ತಾರ ಹೋಗ್ಲಿ ತೊಂಬಾ ರೊಕ್ಕ ಎಣ್ಣೆ ಅಣಿಸಿ ಎಣ್ಣೆ ಅಣಿಸಿ ಕೊಡು ಹೋಗಪ್ಪ ಅಪ್ಪ ಯಾರೇ ಬಡಿಸಿ ಸೌಕಾರ್ತಿಗೆ ಹೇಳ ತಂದು ಕೊಡ್ತಾಳ ಓ ನೀನ್ ಅವನ ಸೌಕಾರ್ತಿಗೆ ಯಾಕೆ ಕೇಳ್ತಿರ್ಲಿ ಎಲ್ಲ ಲೆಕ್ಕ ನಿನ್ ಕೈಯಾಗ ಬಡ್ಡಿ ಗಿಡ್ಡಿ ಬಂದಾವ ಅಂದ್ಯಾಲ ಅವನ್ನ ಒಯ್ದು ಕೊಡು ಸೌಕರ್ಯ ಏನ್ ಮಾತಾಡ್ತೀರಿ ಶೆಟ್ರ ನೀವು ಅಲ್ಲ ರೊಕ್ಕ ಗೊಳೆ ಮಾಡ್ಕೊಂಡು ತಂದ ಸೌಕಾರ್ತಿ ಕೈ ಹಾಕಬಟ್ಟೆ ಅಚ್ಚಿ ಟ್ರಿಜರ್ ಆಗಿತ್ತು ಚಾವಿ ಹಾಕೊಂಡು ಆ ಚಾವಿ ತಂದಿ ನಡ್ದಾಗ ತುರುಕೊಂಡು ಕುತಾಳ ಏನ್ ಅಕ್ಕ ಹಾಕಿ ತಕೊ ಯಾವಾಗ ಚಾವಿ ಅದನ್ನ ಹೇಳ್ಬೇಕು ನೀ ನೀ ಚಾವಿ ತೆಗೆದುಕೊಡಕ್ ಕೊಡ್ತಾಳ ತಗೊಂಡ್ ಬಂದು ಕೊಡ್ತೀನಿ ಏನಾರ ಮಾಡ್ರಿ ಸ್ವಲ್ಪ ಕೊಡ್ರಿ ರೊಕ್ಕ ಯವ್ವ ಇದ ಒಂದ್ಸಲ ಉಡಿ ಅಡ್ಡಿದೆ ನಾನು ಮುಂದೆ ಹೆಣ್ಣು ಮಕ್ಳು ಉಡಿ ಅಡ್ಡು ವಾ ಉಡಿ ಅಡ್ಡು ಬಾರ್ದು ಅಕ್ಕಿ ಕಿಚಿರಿ ಆಗ ಒಳಗೆ ಇಟ್ಕೊಂಡಾಳ ಈ ಚಿಂತೆ ಮಾಡಬೇಡ ಸಂಜಿ ಮುಂದೆ ಬಾ ಅಕ್ಕಿ ಮಕ್ಕೊಂಡಿರ್ತಾಳ ಅದು ಚಾವಿ ತಗೊಂಡು ತೆಗೆದು ಕೊಟ್ಟು ಕಳಿಸ್ತೇನೆ ಇನ್ನ ಏನ್ ಬೇಕು

ಸಂಜೆ ಒಟ್ಟಿಗೆ ರೊಕ್ಕ ಮನಿ ಮುಂದೆ ನಾ ರೊಕ್ಕ ತೊಗೊಂಡ್ ಬರ್ಲ ಮನಿಗಿ ಯಾವ ಅಲ್ಲ ಬಂದ್ರೆ ನಾ ಚಿಗ್ತೀನಿ ನಾನು ಮನೆಯಾಗ ಒಂದ್ ರೂಪಾಯಿ ಇಲ್ಲ ಚಾವಿ ಹಾಕೊಂಡ್ ಕೂತಾಳತ್ ನಾ ಸುಮ್ಮನೆ ನಿಮ್ದ ಹವಾ ಮಾಡ್ದೆ ಆಕೆಗೆ ಸಂಜೆ ಮುಂದೆ ಬಂದು ರೊಕ್ಕ ಐತ್ರಿ ಎಲ್ಲಿಂದ ಕೊಡ್ತೀವಿ ಲೆಕ್ಕಾಚಾರಿ ಓರ್ ಕೈ ಮುಗೀತೀನಿ ಯಾಕೆರಿಯಪ್ಪ ಪರಿಸ್ಥಿತಿ ಹಂಗ ಬಂತು ಹೆಂಗೆ ಮಾಡುದಕ್ಕೆ ರೀ ಹೆಂಗೆ ಮಾಡಕ್ಕೆ ನಾನು ಮರ್ಯಾದೆ ಹೋಗುತ್ತದ ಮಾತು ಬೇರೆ ಕೊಟ್ಟಿರಿ ಒಮ್ಮೆ ನಾ ಯಾವಾಗಲೂ ಹೆಣ್ಮಕ್ಳು ಇಲ್ಲಂದಿಲ್ಲಪ್ಪ ಹೊಟ್ಟೆ ಇಲ್ಲಂದಿಲ್ಲ ಅವ್ರು ಎರಡು ಕೇಳಿದ್ರು ಮೂರು ಕೊಟ್ಟು ಕಳ್ಸಿದ ಮಗ ಅನ್ನ ಅದಕ್ಕೆ ಮರ್ಯಾದೆ ಕಳ್ಕೊಳ್ಳೋದು ಬೇಡಲೆ ಹೆಂಗೆ ಮಾಡಿದ್ರಿ ಹೆಂಗೆ ಮಾಡೋದು ಅನ್ನೋಕೇನು ಅವ್ರು ನಮ್ಮ ತಿಪ್ಪಣ್ಣ ಶಾಪುರವರ ತೊಳದು ಹತ್ರ ಬಡ್ಡಿ ಆದ್ರೂನು ಒಂದಿ ಮೂವತ್ತು ಸಾವಿರ ರೂಪಾಯಿ ಇಸ್ಕೊಂಬ ಅಣ್ಣ ಕಟ್ಟಕೊಳ್ಳಿ ಕುಡ್ತಾ ಇರ್ತೀರಿ ಶಾಪುರ ಸರ್ ಅಂತೀನಿ ಹೆಸರು ಹೇಳು ತಿಪ್ಪಣ್ಣ ಸರಿಗ್ ಹೋಗಿ ಹ್ಮ್ ಹೇಳ ಅವ್ರಿಗೆ ಐದು ಬೇಡ ಹತ್ರ ಬಡ್ಡಿ ಆದ್ರೂ ಬಿಡಬೇಡ ಲೇ ಅಪ್ಪ ಇಲ್ಲ ಅಂತಂದ್ರೆ ಆ ಹೆಣ್ಮಗಳು ಮರಗಿಲ್ಲ ಅಂದ್ರೆ ಶಾಪ್ ಕೆಟ್ಟಿ ನಮಗ ಹಿಂಗತ್ತೀರಿ ಹಿಂಗಾಗಿ ಶಾಪ್ ದಾಗ ಬಿದ್ದ ಬಿದ್ದ ಸ್ವರ್ಗಿ ನಾನ್ ಈಗ ಅಲ್ರಿ ನಾ ಹೋಗಿ ಬರ್ತಾನ ಡಬ್ಬಿ ಇಟ್ಕೋತೀರಿ ನೀನ ಹಾ ಅಲ್ಲ ನೀ ಬ್ಯಾಡ ಬಿಡ್ರಿ ಬ್ಯಾಡ ನಮ್ ಡಬ್ಬಿ ನಮ್ ಸಂಗಾಟ ಇರ್ಲಿ ಹ್ಮ್ ಹಂಗಾರನ ನಾವ್ ಒಲ್ಲೆ ಅನ್ನಂಗಿಲ್ಲ ನಾವ್ ಉಗಳವ ನಮ್ಮ ಡೇಬ್ಯಾಗ ಮತ್ತೊಬ್ರು ನಡೆಯಂಗಿಲ್ರಿ ನೀವು ಉಗಳ ಜಾಗಕ್ಕೆ ನಾವ್ ಉಗಳಂಗಿಲ್ಲ ಹೌದಲ್ಲ ನಿಮ್ಗ್ ಗೊತ್ತೈತೆ ಕಾಯಂ ಹಿಂಗ ಇರೋಣ ಬರ್ರಿ ಸೆಂಟ್ರ ಆದ್ರೂ ಒಂದ್ ಜಾಗದಾಗ ಉಗಳಿ ನೋಡಿನಿ ಎಲ್ಲ ಕಣ್ಣ ಕಣ್ಣು ತೆಪ್ಪಿ ಹೋಗಿರ್ಬೇಕ್ ಬಿಡ್ರಿ ಹಂಗಾರನಾ ಈಗ ತಿಪ್ಪಾನ ಉರ್ಮನಿಗ್ ಹೊಲ್ರಿ ಹೋಗ್ಲಿ ಅಪ್ಪಾ ಹೋಗ್ಲಿ ಅನ್ಬೇಡ ಹೋಗಿ ಸುಮ್ಮ ಬಾ ಯಾಕ ಗೊತ್ತವ್ರಿ ಹ್ಮ್ ಇರ್ಲಾರ್ದಾಗ ನಾ ಒಳ್ಳೆ ಉಪಾಧ್ಯಾಪಿ ಮಾಡ್ತೀನಪ್ಪ ಅದಕ್ಕ ಅಂತಿನ ವಾರದಾಗ ಎರಡು ದಿನ ನಾನು ಎಂಚು ಕಡಿಂದ ಆಗಬಡಿಸು ಅಂತಿನಂದ್ರೆ ಇಂಥ ಉಪಾಧ್ಯಾಪಿ ಮಾಡೋದಕ್ಕ ಬಡಿಸ್ಬೋದ